ನಮಸ್ಕಾರ ಎಲ್ಲರಿಗೂ, welcome back to Varshkee Vlogs. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬೇವು ಬೆಲ್ಲ ಎರಡೂ ನಿಮ್ಮ ಜೀವನದಲ್ಲಿ ಸಮನಾಗಿರಲಿ ಅಂತ ಆಶಿಸ್ತಾ ಆ, ನಿಮ್ಮೆಲ್ಲರಿಗೂ ಹ್ಯಾಪಿ ಹ್ಯಾಪಿ ಯುಗಾದಿ. ಸೊ ಇವತ್ತು ಯುಗಾದಿ ಆಗಿದ್ರಿಂದ ಹೊಸ ಬಟ್ಟೆ ಹಾಕ್ಕೊಂಡು ಹೊಸ ವರ್ಷನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಯುಗಾದಿ ಜೊತೆಗೆ ಹಿಂದೂಸ್ಗೆ ಇದು ಹೊಸ ವರ್ಷ ಆಗಿದ್ರಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಸೊ ನಮ್ಮೂರ ಕಡೆ ಎಲ್ಲ ಆ, ಬೇವು ಬೆಲ್ಲ ಕೊಡಲ್ಲ, ಈ ಕಡೆ ಎಲ್ಲ ಲಿಕ್ವಿಡ್ ಲಿಕ್ವಿಡ್ ಥರ ಬೇವು ಮಾಡ್ತಾರೆ. ಸೊ ಅದನ್ನು ತೋರಿಸ್ಕೊಡೋಣ ಅಂತ ಹೇಳಿಬಿಟ್ಟು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಸೊ ಲಿಕ್ವಿಡ್ ಬೇವು ಹೇಗಿರುತ್ತೆ, ಟೇಸ್ಟ್ ಹೇಗಿರುತ್ತೆ, ಹೆಂಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲನೂ ಈ ವಿಡಿಯೋಲ್ಲಿ ನೋಡೋಣ. ಆಮೇಲೆ ನೀವು ಕೂಡ ಟ್ರೈ ಮಾಡಿ, ನೀವು ಕೂಡ ಕುಡೀರಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಬೇವು ಮಾಡೋಕ್ಕಿಂತ ಮುಂಚೆ ಹೋಗಿ ಫಸ್ಟ್ ರಂಗೋಲಿ ಹಾಕ್ಬಿಟ್ಟು ಬರೋಣ ಬನ್ನಿ. ರಂಗೋಲಿ ಹಾಕೋದನ್ನ ತೋರಿಸ್ತೀನಿ. ರಂಗೋಲಿ ಹಾಕೋದನ್ನ ನೋಡಿದ್ಮೇಲೆ ಬೇವು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ನಮ್ಮ ಮಮ್ಮಿ ಬೇಗ ಎದ್ಬಿಟ್ಟು ನೀಟಾಗಿ ಸಗಣಿ ಸಾರಿಸಿದ್ದಾರೆ. ಈಗ ರಂಗೋಲಿ ಹಾಕೋಣ ಬನ್ನಿ. ನೋಡಿದ್ರಲ್ವ ರಂಗೋಲಿ ಹೇಗಾಯ್ತು ಅಂತ ನೋಡ್ಬಿಟ್ಟು ತಿಳಿಸಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಬನ್ನಿ ಹೋಗ್ಬಿಟ್ಟು ಬೇವು ಹೇಗೆ ಮಾಡೋದು ನೋಡೋಣ. ನಮ್ಮೂರ ಕಡೆ ಬೇವು ಹೇಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಸೊ ನಿನ್ನೆ ನಾವೊಂದು ಗಡ್ಗೆ ತೊಗೊಂಡ್ವಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಸೊ ಆ ಗಡ್ಗೆನ ನೀಟಾಗಿ ತೊಳೆದ್ಬಿಟ್ಟು ನಿನ್ನೆ ರಾತ್ರಿನೇ ಅದರಲ್ಲಿ ಹೊಸ ಹುಣ್ಸೆಹಣ್ಣು ತೊಗೊಂಡು ಅದನ್ನು ನೆನೆಯಿಡ್ತೀವಿ. ಸೊ ಇದರಲ್ಲಿ ಹುಣ್ಸೆಹಣ್ಣ ನೆನೆಯಿಟ್ಟಿದ್ದೀವಿ. ಸೊ ಈಗ ಬೇವು ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಸೊ ಇಲ್ಲಿ ಫಸ್ಟ್ ನಾವು ಬೆಲ್ಲನ ನೆನೆಯಿಟ್ಕೊಂಡಿದ್ದೀವಿ, ಆಮೇಲೆ ಇದು ಗೋಡಂಬಿ ನೆನೆಯಿಟ್ಕೊಂಡಿದ್ದೀವಿ, ಬಾದಾಮಿ ನೆನೆ ಇಟ್ಕೊಂಡಿದ್ದೀವಿ, ಇದು ಕರೆ ಉತ್ತುತ್ತಿ ಇದನ್ನು ನೆನೆ ಇಟ್ಕೊಂಡಿದ್ದೀವಿ, ಇದು ವಾಲ್ನಟ್ಸ್ ಇಲ್ಲ ಅಕ್ರೂಟ್ ಇದನ್ನು ನೆನೆ ಇಟ್ಕೊಂಡಿದ್ದೀವಿ, ಇದು ದ್ರಾಕ್ಷಿ ಇದನ್ನು ನೆನೆಟ್ಕೋಬೇಕು. ಇದು ನಮ್ಮ ಕಡೆ ಚಾರ್ವಾ ಕೇರ್ ಅಂತಾರೆ ಇದನ್ನು, ಸೊ ಇದನ್ನು ಕೂಡ ನೆನೆಟ್ಕೋಬೇಕು. ಇದು ಕಡಲೆ ಹಿಟ್ಟಿನ ಪೌಡರ್, ಅದನ್ನು ನೆನೆ ಅದನ್ನು ಜಸ್ಟ್ ಪೌಡರ್ ಮಾಡ್ಕೊಂಡು ಇಟ್ಕೋಬೇಕು. ಇದರಲ್ಲಿ ಗಸಗಸೆ ಇದೆ, ವಾಟರ್ ಮೆಲನ್ ಸೀಡ್ಸ್, ಕಲ್ಲಂಗಡಿ ಹಣ್ಣಿನ ಬೀಜ ಇದೆ, ಮತ್ತು ಚಾರ್ವಾಳ ಇದೆ. ಸೊ ಇವನ್ನೆಲ್ಲ ನೆನೆಟ್ಕೋಬೇಕು.
ಈಗ ಈ ಎಲ್ಲವನ್ನು ಯಾವ್ಯಾವ ನೆನಿಟ್ಟಿದ್ದೀವಲ್ಲ ಇವನ್ನೆಲ್ಲಾನು ಸಿಪ್ಪೆ ತೆಗ್ಸ್ಕೊ ತೆಗೆದುಬಿಟ್ಟು ಒಂದು ಹತ್ರ ಇಟ್ಕೊಂಡು ನೀಟಾಗಿ ಅದನ್ನು ಕಟ್ ಮಾಡ್ಕೋಬೇಕು ಸಣ್ಣಯಾಗಿ. ಈ ಥರ ನೋಡಿ, ನೆನ್ನಿಟ್ಟಿರೋ ಹುಣಸೆಹಣ್ಣ ನೀಟಾಗಿ ಕೈಯಲ್ಲೇ ಇಸುಕೋಬೇಕು. ಈ ಥರ ಇಟ್ಕೊಂಡು ಬರೀ ಹುಣಸೆಹಣ್ಣು ಸಿಪ್ಪೆ ಎಲ್ಲ ತಕ್ಕೊಂಡು ಬರೀ ಪ್ಯೂರ್ ಟ್ಯಾಮ್ರಿನ್ ಜ್ಯೂಸ್ನ ಈ ಪಾತ್ರೆಯಲ್ಲಿ ತಕ್ಕೊಳ್ಳೋಣ. ಈ ಥರ ನೀಟಾಗಿ ಸಿಪ್ಪೆನ ಆಮೇಲೆ ಜ್ಯೂಸ್ನ ಫಿಲ್ಟರ್ ಮಾಡ್ಕೊಳ್ಳೋಣ. ಇದು ಫಿಲ್ಟರ್ ಮಾಡ್ಕೊಂಡಿರೋ ಟ್ಯಾಮ್ರಿನ್ ಜ್ಯೂಸ್ಗೆನೆ ಇವಾಗ ನಾವು ಕಡಲೆ ಹಿಟ್ಟನ್ನ ಕಲ್ಸ್ಕೋಬೇಕು. ಇದು ಕಡಲೆ ಅಂದರೆ ಪುಟಾಣಿನ ಪೌಡರ್ ಮಾಡಿಬಿಟ್ಟು ಅದು ಅದರದ್ದು ಹಿಟ್ಟು. ಅದು ಕೈಯೇ ಯೂಸ್ ಮಾಡಿ, ಆದಷ್ಟು ಸ್ಪೂನ್ಸ್ ಎಲ್ಲ ಬಳಸ್ಬೇಡಿ ಇದಕ್ಕೆ. ಈ ಥರ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ, ಗಂಟು ಇರಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾವು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀವಿ. ತಗೊಂಡು ಅದನ್ನು ಆಲ್ಮೋಸ್ಟ್ ಸಣ್ಣಗೆ ಕುಟ್ಕೊಂಡು ನೀರಲ್ಲಿ ನೆನೆ ಹಾಕ್ಕೋಬೇಕು. ಹಾಕೊಂಡ್ಮೇಲೆ ಈ ಥರ ಕೈಯಲ್ಲೇ ಕಂಪ್ಲೀಟಾಗಿ ಬೆಲ್ಲ ಪಾನಕ ಕೈಯಲ್ಲೇ ಕಾಸ್ಬಾರ್ದು, ಏನು ಮಾಡಬಾರ್ದು, ಬರೀ ಬೆಲ್ಲ ಮತ್ತು ನೀರು ಕರಗಿಸ್ಬಿಟ್ಟು ಆ ನೀರನ್ನು ಈ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ನೀಟಾಗಿ ಕಲಿಸ್ಕೋಬೇಕು. ಇದಕ್ಕೆ ಈಗ ಗಸಗಸೆ, ಚಾರ್ವಾಳ ಮತ್ತು ವಾಟರ್ ಮೆಲನ್ ಬೀಜ ಅದು ಮೂರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಗೋಡಂಬಿ ಹಾಕ್ಕೊಳ್ಳೋಣ. ನೀರನ್ನ ಈ ಥರ ತೆಗ್ದ್ಬಿಟ್ಟು ದ್ರಾಕ್ಷಿ ಇದನ್ನು ಹಾಕೋಬೋದು ಹೀಗೆ. ಇನ್ನು ಇವು ಉಳ್ದಿದಾವಲ್ವ, ಅಕ್ರೂಟ್, ಆಮೇಲೆ ಕೇರು, ಆಮೇಲೆ ಬಾದಾಮಿ, ಇದಕ್ಕೆ ಸಿಪ್ಪೆ ತಕ್ಕೊಂಡ್ಬಿಟ್ಟು ಸೋಸ್ ಸಿಪ್ಪೆ ತೆಗೆದ್ಬಿಟ್ಟು ಇದಕ್ಕೆ ಹಾಕಬೇಕು, ಸಣ್ಣ ಕಟ್ ಮಾಡ್ಕೊಂಡ್ಬಿಟ್ಟು. ಈಗ ನಾವು ಇದನ್ನೆಲ್ಲಾನು ಗಡ್ಗೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡೋಣ. ಆಮೇಲೆ ಇವನ್ನ ಸೋಸ್ಕೊಂಡ್ಬಿಟ್ಟು ಕಟ್ ಮಾಡಿಕೊಂಡು ಇದನ್ನು ಗಡ್ಗೆಗೆ ಹಾಕ್ಬಿಡೋಣ ಡೈರೆಕ್ಟಾಗಿ. ಆಗ ನೋಡಿದ್ವಲ್ಲ, ಅದನ್ನು ನಮ್ಮಮ್ಮ ನೀಟಾಗಿ ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದಾರೆ. ಸೊ ಇದು ಕರೆ ಉತ್ತುತ್ತಿ, ಇದನ್ನು ಅಷ್ಟೇ ಬೀಜ ತಕ್ಕೊಂಡು ನೀಟಾಗಿ ಕಟ್ ಮಾಡ್ಕೊಂಡಿದ್ದಾರೆ. ಈಗ ಇದನ್ನು ಮತ್ತು ಇದನ್ನು ಎರಡನ್ನೂ ಬೇವಿಗೆ ಸೇರಿಸೋಣ. ಯಾಕೆ ನಾವು ಈ ಥರ ಲಿಕ್ವಿಡ್ ಬೇವು ಮಾಡ್ಕೋತೀವಿ ಅಂದರೆ, ಯೂಶ್ವಲಿ ನಮ್ಮ ಊರಲ್ಲಿ ಟೆಂಪ್ರೇಚರ್ ಆಲ್ಮೋಸ್ಟ್ ಫಾರ್ಟಿ ಡಿಗ್ರೀಸ್ ಪ್ಲಸ್ಸೇ ಇರುತ್ತೆ. ಸೊ ನಮಗೆ ಹಾರ್ಡ್ ಫುಡ್ ಕನ್ಸ್ಯೂಮ್ ಮಾಡಿದ್ರೆ it will be like digestion problem ಆಯಿತು, ಅದಕ್ಕೆ ಇದಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಥರ ಲಿಕ್ವಿಡ್ ಕನ್ಸ್ಯೂಮ್ ಮಾಡೋದ್ರಿಂದ ನಮಗೆ ಡೈಜೆಷನ್ನು ಹೆಲ್ಪ್ ಆಗುತ್ತೆ. ಆಮೇಲೆ ಹುಣಸೆಹಣ್ಣು ಮತ್ತು ಬೆಲ್ಲ ಇವೆರಡು ಕನ್ಸ್ಯೂಮ್ ಮಾಡೋದ್ರಿಂದ ಬಾಡಿ ಸಖತ್ ಕೂಲಾಗಿರುತ್ತೆ, ಆಮೇಲೆ ಹೆಲ್ತಿ ಕೂಡ. ಸೊ ಹಾಗಾಗಿ ನಾವು ಈ ಕ ನಮ್ಮೂರ ಕಡೆ ಎಲ್ಲ ಲಿಕ್ವಿಡ್ ಬೇವನ್ನೇ ಕನ್ಸ್ಯೂಮ್ ಮಾಡ್ಕೊತ ಮಾಡ್ಕೊತೀವಿ. ಸೊ ಇದನ್ನು ಫಸ್ಟು ಒಂಚೂರು ಬಟ್ಲಲ್ಲಿ ತಕೊಂಡು ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಅದನ್ನು ಕುಡಿತೀವಿ. ಸೊ ಫಸ್ಟ್ ದೇವ್ರಿಗೆ ಇಟ್ಬಿಟ್ಟು ಪೂಜೆ ಮಾಡಿ ನಾವು ಕುಡಿಯೋಣ. ನೋಡಿದ್ರಲ್ವಾ ಗೈಸ್, ಬೇವು ಹೇಗೆ ಮಾಡೋದು, ಆಮೇಲೆ ರಂಗೋಲಿ ಹೇಗಿತ್ತು ಅಂತ ತಿಳಿಸಿ. ಆಮೇಲೆ ಅಷ್ಟೇ, ಎಲ್ಲರಿಗೂ happy Ugadi. See you all in another vlog. Until then, take care. See you, bye bye. Please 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 subscribe ಮಾಡಿ. ವಿಡಿಯೋ ಕಂಪ್ಲೀಟಾಗಿ ನೋಡ್ತಾ ಇಲ್ಲ, ಪ್ಲೀಸ್ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. Thank you all.